ಭಾರತದ ಮುಕುಟಮಣಿ ಕಾಶ್ಮೀರ ಎಲ್ಲರೂ ನೋಡಲೇಬೇಕಾದ ಸ್ಥಳ. ಆದರೆ ಅಲ್ಲಿನ ಪಹಲ್ಗಾಮ್ನಲ್ಲಿ ಉಗ್ರರು ಮೆರೆದ ಅಟ್ಟಹಾಸ, ಹರಿಸಿದ ರಕ್ತದೋಕುಳಿ ನೋಡಿದರೆ ಕಾಶ್ಮೀರ ಯಾರೂ ಹೋಗದ ಪ್ರದೇಶವಾಗಿದೆ. ಈ ಮಾತನ್ನು ಹೇಳಿದವರು ಮೊನ್ನೆ ಪಹಲ್ಗಾಮ್ನಲ್ಲಿ ಉಗ್ರರಿಂದ ನಡೆದ ಪೈಶಾಚಿಕ ಘಟನೆಯಲ್ಲಿ ಸಿನಿಮೀಯ ರೀತಿಯಲ್ಲಿ ಪಾರಾಗಿ ಬಂದ ಶಿರಸಿ ತಾಲೂಕಿನ ಗುಬ್ಬಿಗದ್ದೆಯ ಪ್ರದೀಪ್ ಹೆಗಡೆ, ಇವರ ಪತ್ನಿ ಶುಭಾ ಹೆಗಡೆ ಹಾಗೂ ಇವರ ಮಗ ಸಿದ್ಧಾಂತ್ ಹೆಗಡೆ. ಪಹಲ್ಗಾಮ್ನಲ್ಲಿ ಹೀಗೆ ನಡೆಯಬಹುದು ಎಂದು ಇವರು ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ. ವಿಧಿಯಾಟದಂತೆ ಅಲ್ಲಿ ನಡೆದೇ ಹೋಯಿತು. ಯಮಸ್ವರೂಪಿಯಾಗಿ ಬಂದ ಉಗ್ರರು ಹಿಂದೂ ಅಮಾಯಕರ ನೆತ್ತರನ್ನ ಹೀರಿಯೇ ಬಿಟ್ಟರು. ಹೀಗೆ ಅಲ್ಲಿಂದ ಉಗ್ರರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬಚಾವಾಗಿ ಬಂದವರೇ ಪ್ರದೀಪ್ ಹೆಗಡೆ ಕುಟುಂಬದವರು. ವರದಿ ಅನು ನಾಯ್ಕ್, ಹೊನ್ನಾವರ.
ನನ್ನ ಹೆಸರು ಪ್ರದೀಪ್ ಅಂತ, ಇವನು ಸಿದ್ಧಾಂತ್.
ಹಾಂ ಹಾಂ ಎಲ್ಲಿ ಊರು ಸರ್?
ನಮ್ಮದು ಗುಬ್ಬಿಗದ್ದೆ ಅಂತ ಇಲ್ಲೇ ಹುಲೇಕಲ್ ರೋಡ್ನಲ್ಲಿ ಊರು ಬರುತ್ತೆ, ಬಾಳೆಗದ್ದೆ ರೋಡ್.
ಸರ್, ಈಗ ಕಳೆದ ಮೂರು ದಿನಗಳ ಹಿಂದೆ ಪೆಹಲ್ಗಾಮ್ ಘಟನೆ ಆಗಿದೆ, ತಾವಲ್ಲಿ ಹೋಗಿದ್ರ ಅಂತ ಹೇಳಿ ಕೇಳ್ಪಟ್ಟೆ ಸರ್. ನಿಮ್ಮ ಅನುಭವ ಏನಾಯ್ತು, ಹೆಂಗಾಯ್ತು, ತಾವು ಯಾಕೆ ಹೋಗಿದ್ರಿ ಸರ್?
ನಾವು ಆ್ಯಸ್ ಅ ಟೂರಿಸ್ಟ್ ಹೋಗಿದ್ವಿ. ಆ, ನಾವು ಇಪ್ಪತ್ತೊಂದಕ್ಕೆ ಕಾಶ್ಮೀರ್ ಶ್ರೀನಗರಕ್ಕೆ ಹೋದವರು, ಇಪ್ಪತ್ತೆರಡಕ್ಕೆ ಪೆಹಲ್ಗಾಮ್ ಹೋಗಿದ್ವಿ. ಆ ಪ್ಲೇಸ್ನಲ್ಲಿ ನಾವು ಆ ಸಂದರ್ಭದಲ್ಲಿ ಇದ್ವಿ ಮೇಲ್ಗಡೆನೆ.
ಹ್ಞೂ
ಅದು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ ಕೆಳಗಡೆಯಿಂದ ಬೇಸ್ ಕ್ಯಾಂಪಿಂದ.
ಹಾಂ
ಅಲ್ಲಿ ಮೇಲ್ಗಡೆ ಇದ್ದಾಗ ನಾವು ಸುಮಾರು ಹನ್ನೊಂದು ಹನ್ನೊಂದು ಕಾಲಿಗೆ ಹೋಗಿದ್ವಿ.
ಹಾಂ
ಇನ್ಸಿಡೆಂಟ್ ಆಗಿರೋದು ಅರೌಂಡ್ ಎರಡು ಗಂಟೆ ಇರ್ಬೋದು, ಒಂದು ಸ್ವಲ್ಪ ಹತ್ತು ನಿಮಿಷ ಹೆಚ್ಚು ಕಡಿಮೆ.
ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಆಗಿದೆ.
ಹಾಂ ನೀವು ಯಾರ್ಯಾರು ಹೋಗಿದ್ರಿ ಸರ್?
ನಾವೊಂದು ಆ ಶೂಟೌಟ್ ಸ್ಟಾರ್ಟ್ ಆಗಿ ನಾನು, ಇವನು, ನನ್ನ ವೈಫ್, ಮೂರು ಜನ ಹೋಗಿದ್ವಿ.
ಮೂರು ಜನ ಹೋಗಿ.
ಮೂರು ಜನ ಹೋಗಿದ್ವಿ.
ಹಾಂ
ಅಲ್ಲಿ ಏಳು ಕಿಲೋಮೀಟರ್ ನಾವು ಕುದುರೆಯಲ್ಲಿ ಹೋಗ್ಬೇಕು, ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಅದು ತುಂಬಾ ಸ್ಟೀಪ್ ಬೆಟ್ಟ ಅದು.
ಹಾಂ ಹಾಂ
ಅಲ್ಲಿ ಮೇಲೆ ಹೋಗಿದಾಗ ಆಮೇಲೆ ಆರಾಮಾಗಿ ಓಡಾಡಿ, ಅವಾಗೆಲ್ಲ ಶಾಂತವಾಗೇ ಇತ್ತು, ಸಹಜ ಸ್ಥಿತಿ.
ಹ್ಞೂ
ತುಂಬಾ ಸಾವಿರಾರು ಜನ ಇದ್ರು.
ಹ್ಞೂ
ಸೊ ಫೋಟೋ ಎಲ್ಲ ತೆಕ್ಕೊಂಡು ಓಡಾಡ್ಕೊಂಡು ಖುಷಿಯಲ್ಲಿದ್ವು ಎಲ್ಲ. ಆಮೇಲೆ ತಿಂಡಿ ತಿನ್ನೋಣ ಅಂತ ಒಂದು ಅಲ್ಲಿ
ಸೊ ಆ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಸುಮಾರು ಎಷ್ಟು ಜನ ಕಾಣ್ತಿದ್ರು ಪ್ರವಾಸಿಗರು?
ಒಂದು ಸುಮಾರು ಸಾವಿರದ ಮೇಲೆ ಜನ ಇದ್ರು, ಸಾವಿರಾರು ಜನ ಇದ್ರು.
ಸಾವಿರ ಜನ ಮೇಲೆ.
ತುಂಬಾ ವಿಶಾಲವಾದ ಜಾಗ, ಒಂದು ಮುಕ್ಕಾಲು ಕಿಲೋಮೀಟರ್ ರೇಡಿಯಸ್ ಆ ಥರ ಅಷ್ಟು ದೊಡ್ಡದಾದ ಜಾಗ.
ಹಾಂ
ಸೊ ತುಂಬಾ ಜನ ಇದ್ರು, ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ರು, ತುಂಬಾ ಜನ ಇದ್ರು.
ಹಾಂ ಹಾಂ ಹಾಂ
ಆ ಓಡಾಡ್ಕೊಂಡು ನಾವು ಫೋಟೋ ಎಲ್ಲ ತೆಕ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದು ಕೂತಿದ್ದೀವಿ.
ಹಾಂ
ಆಗ ಸ್ವಲ್ಪ ಕೆಳಗಡೆ ಸೈಡಲ್ಲಿ
ಅಂದ್ರೆ ತಿಂಡಿ ತಿನ್ಲಿಕ್ಕೆ ಅಂಗಡಿ ಯಾವ ಟೈಪ್ ಸಿಸ್ಟಮ್ ಇದೆ? ಅಂಗಡಿ, ಹೋಟೆಲ್?
ಅಲ್ಲಿ ಆ ಥರ ನಾರ್ಮಲ್ ಈ ನಮ್ಮ ಜಾತ್ರೆಗಳಲ್ಲಿ ಬಂದಂಗೆ ಟೆಂಪ್ರವರಿ ಅಂಗಡಿಗಳು.
ಹಾಂ, ಆ ಟೈಪ್, ಎಸ್, ಟೆಂಪ್ರವರಿ. ಹಾಂ,
ಸೊ ಯಾವ್ದು ಪರ್ಮನೆಂಟ್ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ ಅಲ್ಲಿ.
ರೈಟ್.
ಅವರೆಲ್ಲ ಕೆಳಗಡೆಯಿಂದನೇ ತಗೊಂಡ್ ಬರೋದೇ ಇರುತ್ತೆ.
ಹಾಂ
ಅಲ್ಲಿ ಸುಮ್ಮನೆ ನಾರ್ಮಲ್ ಸ್ವಲ್ಪ ಒಂದೆರಡು ಐಟಮ್ ತಿಂಡಿಗಳು, ಟೀ ಕಾಫಿ ಆ ಥರ ಅಷ್ಟೇ ಸಿಗೋದು.
ಹಾಂ
ಸೊ ಅಲ್ಲಿ ನಾವು ತಿಂಡಿ ತಿಂದು ಕೂತಿದ್ದೀವಿ. ಅಷ್ಟೊತ್ತಿಗೆ ಕೆಳಗಡೆ ಪಟಾಕಿ ಥರ ಎರಡು ಸೌಂಡ್ ಬಂತು.
ಸೌಂಡ್ ಬಂತು. ಹಾಂ,
ಅದು ನೋಡ್ರೆ ಫೈರಿಂಗ್ ಅದು ಆ್ಯಕ್ಚುಲಿ. ಅವರು ಕೇಳಿದಾಗ ಲೋಕಲೈಟ್ಸು, ಇಲ್ಲ ಅದು ಪಟಾಕಿ, ನೀವು ಹಾ ಸೌಂಡ್ ಏನು ಅಂತ ಕೇಳಿದೀವಿ.
ನೀವು ಕೇಳಿದ್ರಿ ಎದ್ರ ಸೌಂಡ್ ಅಂತ ಕೇಳಿದ್ರಿ? ಕೇಳಿಲ್ಲ. ಹಾಂ
ಅವರು ಪಟಾಕಾಯೆ ಆ ಆರಾಮ್ ಸೆಕಾವು ಅಂತ ಆ ಥರ ಲೋಕಲ್ ಆಗಿ ಅವ್ರು ಹೇಳಿದ್ರು. ಅವ್ರಿಗೆ ಮೇ ಬಿ ಗೊತ್ತಿತ್ತೋ ಏನೋ, ಗೊತ್ತಿರ್ಲಬಹುದು ಬಿಡಿ.
ಹಾಂ
ಸೊ ನಾವು ಹೌದೇನೋ ಇರ್ದಿರ್ಬೋದೇನೋ, ಏನೋ ಪಟಾಕಿ ಹೊಡಿತಾರೇನೋ ಅಂತ ಡೈಲಿ ಅಂತ ಅಂದ್ಕೊಂಡು ನಾವು ತಿಂತಾ ಇದ್ವಿ.
ಹ್ಞೂ
ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮೊದಲು ಎಲ್ಲಿ ಫೋಟೋ ತೆಗಿತಿದ್ವೋ ಅದೇ ಜಾಗದಿಂದ ಎರಡು ಜನ ಎಂಟ್ರಿ ಆದ್ರು.
ಹಾಂ.
ಅಂದ್ರೆ ಕೆಳಗಡೆ ಆಲ್ರೆಡಿ ಫೈರಿಂಗ್ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಯ್ತು.
ಅಲ್ಲಿ ಎಂಟ್ರಿ ನೀವು ನೋಡಿದ್ರಿ, ಹೆಂಗಿದ್ರು ಹೆಂಗಿದ್ರು ಸರ್ ಅವ್ರು ಫುಲ್ಲು?
ಹಾ, ಹೆಂಗಿದ್ರು ಅಂದ್ರೆ ಗೊತ್ತಾಗಲ್ಲ, ತುಂಬಾ ಅಲ್ಲಿ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ಸು, ಅಂದ್ರೆ ಲಾಂಗ್ ಡ್ರೆಸ್ಸು ಮತ್ತೆ ಶಾಲು.
ಹಾಂ, ಅಂದರೆ ಮಿಲ್ಟ್ರಿ ಟೈಪ್ ಹಂಗೇನಾದ್ರು?
ಇಲ್ಲ, ಯೂನಿಫಾರ್ಮ್ ಏನೋ ಶಾಲ್ ಹೊದ್ಕೊಂಡಿದ್ರು. ಸೊ ಹಾಗಾಗಿ ನಮಗೆ ಮುಖ ಇಲ್ಲ, ಮುಖ ಸ್ವಲ್ಪ ಕವರ್ಡ್ ಆ ಥರ ಅಂದ್ರೆ.
ಹಾಂ, ಮುಖ ಕಾಣ್ತಿತ್ತ? ಒಂಥರ ಫಿಲ್ಮ್ದಲ್ಲಿ ಬಂದಂಗೆ. ಹಾಂ ಹಾಂ
ಹಾ, ಮುಖ ಕವರ್ಡ್, ಶಾಲ್ ಹೊದ್ಕೊಂಡಿದ್ರು ಅವ್ರು. ಮುಖಕ್ಕೆ ತಲೆಯಿಂದ ಕೆಳವರೆ ದೊಡ್ಡ ಉದ್ದ ಶಾಲು, ಅಂದ್ರೆ ಟಿಪಿಕಲ್ ಕಾಶ್ಮೀರಿ ಡ್ರೆಸ್ ಅಲ್ಲೇ ಇದ್ದಾರೆ ಅವರು.
ಹಾಂ ಹಾಂ
ಸೊ ಅಷ್ಟು ಮತ್ತೆ ಪರ್ಫೆಕ್ಟ್ ಆಗಿ ನೋಡೋ ಆ ಸಂದರ್ಭನೂ ಇಲ್ಲ ನಮಗೆ, ಆ ಟೆನ್ಷನ್.
ನೋಡ್ಲಿಕ್ಕೆ ಆಗಲಿಲ್ಲ. ಹಾಂ ಹಾಂ ಅವ್ರು ಅಟ್ಯಾಕ್ ಮಾಡ್ತಾವ್ರು ಗೊತ್ತಾಗ್ಬಿಡುತ್ತೆ ನಿಮಗೆ.
ಹಾ, ನಮ್ಗೆ ಶೂಟ್ ಮಾಡ್ತಾ ಬಂದ್ರು. ನಾವು ಇನಿಷಿಯಲಿ ಏನು ಅಂತ ಅರ್ಥನೇ ಆಗಿಲ್ಲ. ಒಂದ್ ಶೂಟ್ ಮಾಡ್ತಾ ಓಡ್ ಬಂದ್ರು.
ಶೂಟ್ ಮಾಡ್ತಾ ಬಂದ್ರು ಜನರಿಗೆ, ನೀವು ನೋಡಿದ್ರಿ ಅದು ಶೂಟ್ ಮಾಡಿ?
ಹೌದು, ಶೂಟ್ ಮಾಡ್ತಾ ಬಂದಿದ್ದಾರೆ, ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಬಂದಿದ್ದಾರೆ ಫಸ್ಟ್.
ಹಾಂ ಹಾಂ ಹಾಂ
ಆಮೇಲೆ ಒಬ್ಬನಂತೂ ಸುಮಾರು ನೂರ್ ಫೂಟ್, ನೂರು ಎಪ್ಪತ್ತೈದು ನೂರು ಫೂಟ್ ಹತ್ರದಲ್ಲೇ ಇದ್ದಾನೆ.
ಹಾಂ
ಅವನು ಶೂಟ್ ಮಾಡಿದ್ದು ಒಂದು ಬುಲೆಟ್ ನನ್ನ ವೈಫ್ ಕಿವಿ ಪಕ್ಕದಲ್ಲಿ ಒಂದು ಎರಡು ಮೂರು ಇಂಚ್ ಪಕ್ಕದಲ್ಲೇ ಒಂದು ಬುಲೆಟ್ ಪಾಸ್ ಆಗಿದೆ.
ಹಾಂ ಹಾಂ ನಿಮ್ಮ ಮನೆಯವ್ರ ಹೆಸರೇನು?
ನಾವು ಅಲ್ಲಿ ಮಲಗಿದ್ದಾಗ, ಶುಭ ಹೆಗಡೆ ಅಂತ.
ಶುಭ ಹೆಗಡೆ. ಹಾಂ
ನಾವು ಮಲಗಿದ್ದಾಗ ಅಂದ್ರೆ ಎಲ್ಲ ಅಲ್ಲೇ ನೆಲಕ್ಕೆ ಮಲಗಿದ್ದೀವಿ ಸೇಫ್ ಆಗೋಣ ಅಂತ.
ಹಾಂ
ಆಗ ಒಂದು ಬುಲೆಟ್ ಹತ್ರದಲ್ಲೇ ಪಾಸ್ ಆಗಿದೆ. ನಾವು ಆವಾಗ ಆಲ್ಮೋಸ್ಟ್ ಓಕೆ ನಾವು ಬದುಕಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀವಿ, ಮಲಗಿದ್ವಿ.
ಹಾಂ
ಆಗ ಅಲ್ಲಿ ಅವನು ಆ ಕಡೆ ಟರ್ನ್ ಆಗಿದ್ದಾನೆ ಅನ್ಸುತ್ತೆ ಆ ಸಂದರ್ಭದಲ್ಲಿ. ಆಗ ಲೋಕಲೈಟ್ಸು ಗೇಟ್ ಗೇಟ್ ಹತ್ರನೇ ಇತ್ತು.
ನಿಮ್ಮ ಮಕ್ಕ ಎಲ್ಲ ಕೆಳ ಮಾಡಿ ಮಲ್ಕೊಬಿಟ್ರಿ ಮೂರು ಜನ.
ಹಾ, ಎಲ್ಲ ಮುಖ ಮಾಡಿ ಮಲಗಿದೀವಿ.
ನಿಮ್ಮ ಜೊತೆಗೆ ಅಕ್ಕ ಜನ ಅವರು ಕೂಡ ಎಲ್ಲರೂ ಮಲ್ಕೊಂಬಿಟ್ರು.
ತುಂಬಾ ಜನ ಇದ್ದಾರೆ ಅಲ್ಲಿ, ಸುಮಾರು ನೂರಾರು ಜನ ಇದ್ರು, ಎಲ್ಲರೂ ಮಲಗಿದ್ದಾರೆ ಆ ಸಂದರ್ಭದಲ್ಲಿ.
ಹಾಂ ಹಾಂ
ಆ ಕಡೆ ಆಗ ಲೋಕಲೈಟ್ಸ್ ಎಲ್ಲ ಕಿರ್ಚ್ತಾ ಇದ್ರು, ಗೇಟ್ ಹತ್ರ ಓಡಿ, ಗೇಟ್ ಹತ್ರ ಓಡಿ ಅಂತ.
ಹಾಂ ಹಾಂ
ಗೇಟ್ ನಮ್ಗೆ ಒಂದು ನೂರ್ ನೂರೈವತ್ತು ಫೂಟ್ ದೂರದಲ್ಲೇ ಹತ್ರ ಇತ್ತು.
ದೂರ. ಹಾಂ
ಲಕ್ಕಿಲಿ ಆ ಕಡೆ ಹತ್ರ ಇದೆ, ಯಾಕೆಂದ್ರೆ ಎಂಟೈರ್ ಪ್ಲೇಸ್ಗೆ ಒಂದೇ ಎಂಟ್ರಿ.
ಹ್ಞೂ ಹ್ಞೂ
ಸೊ ಯಾರು ಕೆಳಗಡೆ ಇದ್ದಾರೋ ಅವರಿಗೆ
ಅವ್ರು ನೀವು ಬಂದ ಎಂಟ್ರಿ ಪ್ಲೇಸಿಂದನೇ ಬಂದ್ರೆ ಅಥವಾ ಅಪೋಸಿಟ್ ಬೇರೆ?
ಇಲ್ಲ, ಅಲ್ಲಿಂದ ಬಂದಿಲ್ಲ, ಮೇಲ್ಗಡೆ ಸ್ವಲ್ಪ ಕಾಡ್ ತರ ಇದೆ, ಅಲ್ಲಿಂದ ಎಂಟ್ರಿ ಆಗಿದ್ದಾರೆ ಅವ್ರು.
ಹಾಂ, ಅದರಿಂದ ಎಂಟ್ರಿ. ಹಾಂ, ನೆಕ್ಸ್ಟ್.
ಮೇ ಬಿ ಆಲ್ರೆಡಿ ಒಳಗಡೆ ಇದ್ರೋ ಅಥವಾ ಆಮೇಲೆ ಅಲ್ಲಿಂದ ಇಲ್ಲಿ ಎಂಟ್ರಿ ಆಗಿದಾರೋ ಗೊತ್ತಿಲ್ಲ.
ಹಾಂ, ನೆಕ್ಸ್ಟ್.
ಒಟ್ಟಲ್ಲಿ ಎಂಟ್ರಿ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದಿಲ್ಲ, ಮೇಲ್ಗಡೆಯಿಂದ ಅಟ್ಯಾಕ್ ಮಾಡ್ತಾ ಬಂದ್ರು. ಸೊ ನಾವು ಅವಾಗ ನೂಕ್ ನುಗ್ಲ ತುಂಬಾ ನೂಕ್ ನುಗ್ಲಾಯ್ತು, ಜನ ನೆಲಕ್ಕೆ ಬೀಳ್ತಿದ್ದಾರೆ, ನಮ್ಮನ್ನು ಕೆಳಗೆ ಕೆಳಗಿದ್ರು, ಓಡೋ ಎಲ್ಲರೂ ಟೆನ್ಷನ್ ಅಲ್ಲಿ.
ಹ್ಞೂ
ಹೇಗೋ ಇವನ್ ಕೈ ಹಿಡ್ಕೊಂಡು ವೈಫ್, ಮಳೆ ಬಂದಿತ್ತು ಮತ್ತೆ ಕುದುರೆ ಓಡಾಡೋ ಜಾಗ ಆದ್ರಿಂದ ತುಂಬಾ ಅರ್ಲು ಜಾರ್ ಮಣ್ಣು ಹುಗಿತಾ ಇತ್ತು.
ಮಳೆ ಬಂತು. ಹಾಂ
ಅಲ್ಲಿ ಕಪ್ಪು ಮಣ್ಣು ಒಂಥರ.
ಹಾಂ ಹಾಂ
ನೈಕ್ ನೈನ್ ಕಿಲೋಮೀಟರ್ ನಾವು ಇಳಿಬೇಕು, ದಾರಿ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಏನು ಗೊತ್ತಿಲ್ಲ. ಅವ್ರು ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಒಂದಿಷ್ಟು ಜನ ಕೂಗ್ತಾ ಕೈ ತೋರಿಸಿದ್ರು. ಆ ಕಡೆ ನಾವು ಮೂರು ಜನನು ಮೂರು ಜನನು ಓಡ್ತಾ ಇದ್ವಿ.
ಅಂದ್ರೆ ಮನೆಯವರು ನಿಮ್ಮ ಮಗ ನಿಮ್ಮ ಜೊತೆ ಓಡ್ತಾ ಬಂದ? ಓಡ್ತಾ ಹಾಂ, ನಿಮ್ಮ ಜೊತೆ ಜನರು ಓಡಾಡ್ತೇವೆ, ಓಡ್ತಾನೆ ಇದ್ರು ಹೆದ್ರಿ.
ಅಂದ್ರೆ ಹೆಂಗಾರು ತುಂಬಾ ಜನ ಓಡ್ತಾ ಇದ್ದಾರೆ. ಫಸ್ಟ್ ಯಾರು ಹೊರಗು ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಅನ್ನೋ ಇದ್ರಲ್ಲೇ ಸುಮಾರು ಒಂದು ಏಳು ಕಿಲೋಮೀಟರ್ ನಾವು ಕೆಳಗಡೆ ಓಡೇ ಬರ್ಬೇಕು, ಮತ್ತೇನು ಇಲ್ಲ, ವೆಹಿಕಲ್ ಹೋಗೋದಿಲ್ಲ.
ಹ್ಞೂ ಹ್ಞೂ ಹಾಂ
ಸೊ ಆ ಇದ್ರಲ್ಲೇನೋ ಅವ್ರು ನಮ್ ಕೆಳಗಡೆ ಬರ್ಬೇಕಾದ್ರೆ ಹದಿನೈದು ಇಪ್ಪತ್ತು ನಿಮಿಷ ಶೂಟಿಂಗ್ ಸೌಂಡ್ ಕೇಳಿಸ್ತಾನೆ ಇತ್ತು.
ಹ್ಞೂ ಹ್ಞೂ
ಅಂದ್ರೆ ಎಷ್ಟೊತ್ತು ಒಂದು ಆ ಕೆಳ ಇಲ್ಲ, ಆದ್ರೂ ಧೈರ್ಯ ಬಂದಿಲ್ಲ.
ಮಿಲ್ಟ್ರಿ ಬಂದು ನಿಮ್ಮ ಕಣ್ಣಿಗೆ ಕಂಡ ತಕ್ಷಣ ಏನಾದ್ರು ಧೈರ್ಯ
ಯಾಕಂದ್ರೆ ಅವ್ರು ಆ ಕಡೆ ಹೋಗ್ತಾ ಇದಾರೆ, ನಾವು ಜೊತೆ ಇರೋದು ಕಾಶ್ಮೀರಿ ಡ್ರೈವರು, ಕಾಶ್ಮೀರಿ ಜನ, ಅಲ್ಲಿ ಯಾರು.
ನಿನ್ನೆ ಏನು ಅನ್ಸಪ್ಪ, ನೀನು ಭಾಳ ಹೆದ್ರಿದೆ?
ನಾನು ಹೆದ್ರಿಲ್ಲ ಅಷ್ಟೆಲ್ಲ.
ಹಾಂ ಹಾಂ
ಆ, ಅಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ಕೈ ಹಿಡ್ಕೊಂಡು ಓಡ್ತಾ ಇದ್ಬೇಕಾದ್ರೆ ನನ್ನ ಶೂ ಸ್ಟಕ್ ಆಗೋಯ್ತು.
ಹ್ಞೂ ಹಾಂ
ನಾನು ಬರ ನಮ್ಮ ನಾನು ಕೇಳಿದೆ ನಮ್ಮಮ್ಮ ಹತ್ರ, ತೆಕ್ಕೊಂಡು ಹಾಕೊಬೋದಾ ಆ ಥರ ಟೈಮ್ಗೆ ಅಂತ. ನಮ್ಮಮ್ಮ ಇಲ್ಲ, ನಾನು ಶೂ ಕೈಯಲ್ಲಿ ಹಿಡ್ಕೋತೀನಿ ಅಂತ, ನೀನು ಓಡು ಅಂದ್ರೆ ನಾನು almost four to five kilometers ಒಂದೇ ಒಂದ್ ಕಾಲ್ ಶೂ ಇನ್ನೊಂದು ಕಾಲು ಸಾಕ್ಸಲ್ಲಿ ಓಡಿದ್ದು.
ಓಡ್ತಾನೆ ಹೋದ. ಸುಸ್ತಾಗಿಲ್ವಾ? ಒಟ್ಟು ಜೀವ ಉಳಿಸ್ಕೋಬೇಕು.
ಆಗಿರುತ್ತೆ. ಹಾ, ಜೀವ ಉಳಿಸ್ಕೋಬೇಕಂತ ಸುಸ್ತು ಎಲ್ಲ.
ನೀ ನೋಡ್ದೆ ಟೆರಿಸ್ಟ್ ನೋಡ್ದೆ?
ಇಲ್ಲ, ನಾನು ನೋಡಿಲ್ಲ.
ಒಟ್ಟು
ನಾನು ನೋಡಕ್ ನೋಡ್ತಾ ಇದ್ದೆ, ನಮ್ಮಪ್ಪ ನನ್ನ ನನ್ನ ಹಾಕಿ ಎತ್ತಿದ್ರು. ಅವ್ರು ನನ್ನ ಮೇಲೆ ಮಲ್ಕೊಂಡ್ರು. ನನ್ನ ಮೇಲೆ ನಮ್ಮಪ್ಪ ಸೇರಿ ಮೂರ್ನಾಲ್ಕು ಜನ.
ಅಲ್ಲಿ ಮತ್ತೊಮ್ಮೆ ಜಮ್ಮು ಕಾಶ್ಮೀರ ಪೆಹಲ್ಗಾಮ್ ಹೋಗಂದ್ರೆ ಹೋಗ್ತೀಯಾ?
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ.
ಸರ್, ಸೆಕ್ಯೂರಿಟಿ ಬಗ್ಗೆ ಏನು ಹೇಳ್ತಾರ ಅಲ್ಲಿ?
ಸೆಕ್ಯೂರಿಟಿ ಏನೋ ಗೊತ್ತಿಲ್ಲ, ಅಲ್ಲಿ ಮಾತ್ರ ಆ ಪ್ಲೇಸಲ್ಲಿ ಆವತ್ತು ಸೆಕ್ಯೂರಿಟಿ ಇದ್ದಿರಲಿಲ್ಲ ಕೆಳಗಡೆ.